ಪುರಾತನ ಕಾಲದಲ್ಲಿ ಕೆಲವರಿಗೆ ಅದ್ಭುತವಾದ ಶಕ್ತಿಗಳಿತ್ತು. ಮಹಾಭಾರತದ ಕಾಲಕ್ಕೆ ಹೋದ್ರೆ ಅಲ್ಲಿ ಪಾಂಡವರು ಮತ್ತು ಕೌರವರಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಪವರ್ ಇತ್ತು. ಅದೇ ತರ ದಾನಶೂರ ಕರ್ಣನಿಗೆ ಒಂದು ದೊಡ್ಡ ಶಕ್ತಿ ಇತ್ತು. ಅದು ಅವನ ಕಿವಿಯಲ್ಲಿ ಇದ್ದ ಓಲೆಗಳು, ಅಂದ್ರೆ ಅದನ್ನ ಕುಂಡಲಗಳು ಅಂತ ಕರಿತಾ ಇದ್ರು. ಇನ್ನೊಂದು ಅವನ ಎದೆಯಲ್ಲಿದ್ದ ಕವಚ. ಈ ಓಲೆ ಮತ್ತು ಕವಚ ಅದೇನು ಆಭರಣದ ಅಂಗಡಿಗಳಲ್ಲಿ ಹಾಕಿಸಿದಲ್ಲ. ನಮ್ಮಲ್ಲಿ ಮಕ್ಕಳಿಗೆ ಕಿವಿಗೆ ಓಲೆ ಚುಚ್ತಾರೆ, ಸೊಂಟಕ್ಕೆ ಉಡದಾರ ಹಾಕ್ತಾರೆ. ಇಂತಹ ಆಭರಣಗಳಿಂದ ಮಗು ಚೆನ್ನಾಗಿ ಕಾಣಿಸುತ್ತೆ ಅನ್ನೋದು ಒಂದು ಭಾವನೆ, ಇನ್ನೊಂದು ಆ ವಸ್ತುಗಳು ಮಗುವಿಗೆ ರಕ್ಷಣೆ ಕೊಡುತ್ತೆ ಅನ್ನೋದು ಒಂದು ನಂಬಿಕೆ. ಅದೇ ರೀತಿ ಕರ್ಣ ಹುಟ್ಟಿದಾಗ್ಲೇ ಅವನ ತಂದೆ ಸೂರ್ಯ ಅವನಿಗೆ ಓಲೆಗಳನ್ನ ಮತ್ತೆ ಎದೆಗೆ ಕವಚವನ್ನ ಕೊಟ್ಟಿರ್ತಾನೆ. ಇವೆರಡು ಕರ್ಣನ ದೇಹದ ಭಾಗ ಆಗ್ಬಿಟ್ಟಿರುತ್ತೆ. ಅದನ್ನ ತೆಗೆಯೋದು ತುಂಬಾ ಕಷ್ಟ, ಅದು ಚರ್ಮಕ್ಕೆ ಅಂಟ್ಕೊಂಡಿರುತ್ತೆ. ಓಲೆ ಮತ್ತು ಕವಚ ಎಷ್ಟು ಪವರ್ಫುಲ್ ಅಂದ್ರೆ ಇವುಗಳು ಇದ್ರೆ ಕರ್ಣನನ್ನ ಕೊಲ್ಲೋದಕ್ಕೆ ಸಾಧ್ಯನೇ ಇರಲಿಲ್ಲ. ಇದು ಶ್ರೀಕೃಷ್ಣನಿಗೆ ಮತ್ತೆ ಇಂದ್ರನಿಗೆ ಗೊತ್ತಿರುತ್ತೆ. ಇಂದ್ರ ಮೋಸ ಮಾಡಿ ಆ ಕವಚ ಮತ್ತು ಕಿವಿಯ ಓಲೆಗಳನ್ನ ದಾನವಾಗಿ ಪಡ್ಕೊಳ್ತಾನೆ. ಆಮೇಲೆ ಯುದ್ಧದಲ್ಲಿ ಅರ್ಜುನ ಸುಲಭವಾಗಿ ಕರ್ಣನನ್ನ ಕೊಂದು ಹಾಕ್ತಾನೆ. ಈ ಕಥೆನ ನಾನು ಮುಂದೆ ವಿವರವಾಗಿ ಹೇಳ್ತೀನಿ. ಆದ್ರೆ ಇಂದ್ರ ತಗೊಂಡ ಆ ಓಲೆಗಳು ಮತ್ತು ಎದೆಯ ಕವಚ ಎಲ್ಲಿಗೆ ಹೋಯ್ತು? ಇದು ತುಂಬಾ ದೊಡ್ಡ ಪ್ರಶ್ನೆ. ಇವತ್ತಿಗೂ ಯಾರಿಗೂ ಕೂಡ ಅದು ಎಲ್ಲಿದೆ ಅನ್ನೋದನ್ನ ಪತ್ತೆ ಮಾಡೋಕೆ ಆಗಿಲ್ಲ. ಆ ಓಲೆ ಮತ್ತು ಕವಚ ಇದ್ರೆ ಎಂತಹ ದುರ್ಬಲ ವ್ಯಕ್ತಿ ಕೂಡ ಶಕ್ತಿಶಾಲಿ ಆಗ್ತಾನೆ ಅಂತ ಒಂದು ನಂಬಿಕೆ ಇದೆ. ಈ ಎಲ್ಲ ಕುತೂಹಲದ ವಿಷಯಗಳನ್ನ ನೋಡ್ತಾ ಹೋಗೋಣ. ಮಹಾಭಾರತದಲ್ಲಿ ದಾನಶೂರ ಕರ್ಣ ಅನಾಥನ ಹಾಗೆ ಬದುಕಿದ ವ್ಯಕ್ತಿ. ಸ್ವಂತ ತಾಯಿಯಿಂದಲೇ ದೂರ ಆಗ್ತಾನೆ, ಯಾರಿಗೂ ಬೇಡದವನಾಗ್ಬಿಡ್ತಾನೆ. ದುರ್ಯೋಧನನಿಗೆ ಮಾತ್ರ ಬಹಳ ಆಪ್ತನಾಗಿ ಬದುಕ್ತಾನೆ. ಪಾಂಡವರ ತಾಯಿ ಕುಂತಿಯ ಮೊದಲ ಹೆಸರು ಪೃಥೆ ಅಂತ. ಅವಳು ಯದುವಂಶದ ಶೂರಸೇನನ ಮಗಳು. ಶೂರಸೇನನ ಸೋದರತ್ತೆಯ ಮಗ ಕುಂತಿ ಭೋಜ, ಅಂದ್ರೆ ಇವನು ಕುಂತಿ ದೇಶದ ಮಹಾರಾಜ. ಅವನಿಗೆ ಮಕ್ಕಳೇ ಇರಲಿಲ್ಲ. ಅದಕ್ಕಾಗಿ ಅವನು ಪೃಥೆಯನ್ನ ದತ್ತು ಪಡೆದು ಸಾಕ್ತಾನೆ, ಅಂದ್ರೆ ಕುಟುಂಬದವರಿಂದನೇ ಪಡ್ಕೊಂಡು. ಹಾಗಾಗಿ ಆಕೆಗೆ ಕುಂತಿ ಅನ್ನೋ ಹೆಸರು ಬಂತು. ಒಮ್ಮೆ ಅವರ ಅರಮನೆಗೆ ದೂರ್ವಾಸ ಮುನಿ ಬಂದು ಹಲವು ದಿನಗಳ ಕಾಲ ಉಳ್ಕೋತಾರೆ ಆ ಅರಮನೆಯಲ್ಲಿ. ಆಗ ಕುಂತಿಗೆ ಇನ್ನೂ ಮದುವೆ ಆಗಿರ್ಲಿಲ್ಲ, ಆಕೆ ಕನ್ಯೆಯಾಗಿರ್ತಾಳೆ. ಕುಂತಿ ದೂರ್ವಾಸ ಮುನಿಗಳ ಸೇವೆಯನ್ನ ನಿಷ್ಠೆಯಿಂದ ಮಾಡ್ತಾಳೆ. ಅದರಿಂದ ದೂರ್ವಾಸ ಮುನಿಗೆ ತುಂಬಾ ಖುಷಿಯಾಗುತ್ತೆ. ಒಳ್ಳೆ ಹುಡುಗಿ ಇವಳು ಅಂತ ಒಂದು ಅಭಿಮಾನ ಬರುತ್ತೆ. ದೇವತೆಗಳಿಂದ ಸಂತಾನ ಪಡೆಯೋಕೆ ಸಾಧ್ಯವಾಗುವಂತಹ ಶ್ಲೋಕವನ್ನ ಆ ಮುನಿ ಕುಂತಿಗೆ ಹೇಳಿಕೊಡ್ತಾರೆ. ಈ ಶ್ಲೋಕ ಮದುವೆಯಾದ ನಂತರ ಭವಿಷ್ಯದಲ್ಲಿ ಮಾತ್ರ ನಿಂಗೆ ಪ್ರಯೋಜನಕ್ಕೆ ಬರುತ್ತೆ, ಆವಾಗ ಮಾತ್ರ ಈ ಮಂತ್ರವನ್ನ ಬಳಸಬೇಕು ಅಂತ ದೂರ್ವಾಸ ಮುನಿ ಎಚ್ಚರಿಕೆಯನ್ನ ಕೊಟ್ಟು ಅಲ್ಲಿಂದ ಹೋಗ್ತಾರೆ. ಆ ನಂತರ ಕುಂತಿಗೆ ಚಡಪಡಿಕೆ ಶುರು ಆಗುತ್ತೆ. ಈ ಶ್ಲೋಕ ನಿಜವಾಗ್ಲೂ ಫಲಿಸುತ್ತೋ ಅಥವಾ ಈ ಮುನಿಗಳು ಸುಮ್ಮನೆ ಸುಳ್ಳು ಹೇಳಿದಾರೋ ಅಂತ ಅವಳಿಗೆ ಅನುಮಾನ ಶುರುವಾಗುತ್ತೆ. ಅದನ್ನ ಪರೀಕ್ಷೆ ಮಾಡಬೇಕು ಅಂತ ಆಕೆಗೆ ಅನ್ಸುತ್ತೆ. ಅದಕ್ಕಾಗಿ ಸೂರ್ಯ ದೇವನನ್ನ ಜಪಿಸಿ ಶ್ಲೋಕವನ್ನ ಪಠಿಸ್ತಾಳೆ. ಕೂಡಲೇ ಅವಳ ಹತ್ರ ಸೂರ್ಯದೇವ ಬಂದೇ ಬಿಡ್ತಾನೆ. ಕುಂತಿಗೆ ಏನ್ ಮಾಡ್ಬೇಕು ಅಂತ ತೋಚೋದಿಲ್ಲ, ನೀನು ವಾಪಸ್ ಹೊರಟು ಹೋಗು ಸೂರ್ಯ ಅಂತ ಹೇಳ್ತಾಳೆ. ಆದ್ರೆ ಶ್ಲೋಕವನ್ನ ಪಠಣೆ ಮಾಡಿರೋದ್ರಿಂದ ಸೂರ್ಯದೇವ ತನ್ನ ಕರ್ತವ್ಯವನ್ನ ಮಾಡ್ಲೇಬೇಕಾಗಿರುತ್ತೆ. ಅದಕ್ಕಾಗಿ ಸೂರ್ಯದೇವ ಕುಂತಿಗೆ ಸಂತಾನವನ್ನ ಕೊಟ್ಟು, ಒಂದು ಗಂಡು ಮಗುವನ್ನ ಕೊಟ್ಟು ವಾಪಸ್ ಹೊರಟು ಬಿಡ್ತಾನೆ. ಈ ಗಂಡು ಮಗುನೇ ಕರ್ಣ. ಈಗ ಕುಂತಿಯ ಕೈಯಲ್ಲಿ ಒಂದು ಗಂಡು ಮಗು ಇರುತ್ತೆ. ಆದ್ರೆ ಮದುವೆಯಾಗದ ಹುಡುಗಿ, ಅದು ಕೂಡ ಒಂದು ದೇಶದ ರಾಜನ ಮಗಳು, ಆ ಹುಡುಗಿ ಮಗುವಿಗೆ ಜನ್ಮ ಕೊಟ್ಟಿದ್ದಾಳೆ ಅಂದ್ರೆ ಸಮಾಜ ಏನ್ ಹೇಳ್ಬೋದು ಅಂತ ಯೋಚನೆ ಮಾಡಿ ಮಾಡಿ ಕುಂತಿಗೆ ಜೋರು ಚಿಂತೆ ಶುರುವಾಗುತ್ತೆ. ಕೊನೆಗೆ ಬೇರೆ ದಾರಿ ಕಾಣದೆ ಆ ಮಗುವನ್ನ ಒಂದು ಬುಟ್ಟಿಯಲ್ಲಿ ಇರಿಸಿ ನದಿಯಲ್ಲಿ ತೇಲಿ ಬಿಟ್ಟು ಬಿಡ್ತಾಳೆ. ಈ ನದಿಯ ಮತ್ತೊಂದು ಭಾಗದಲ್ಲಿ ಒಬ್ಬ ಸಾರಥಿ ನಿಂತಿರ್ತಾನೆ. ಅಂದ್ರೆ ರಥದ ಚಾಲಕನ ಕೆಲಸ ಮಾಡ್ತಾ ಇದ್ದಂತಹ ವ್ಯಕ್ತಿ. ಅವನ ಹೆಸರು ಅಧಿರಥ ಹಾಗೂ ಅವನ ಹೆಂಡತಿ ರಾಧಾ. ಈ ದಂಪತಿಗೆ ನದಿಯಲ್ಲಿ ತೇಲಿ ಬರ್ತಾ ಇರುವಂತಹ ಮಗು ಸಿಗುತ್ತೆ, ಅಂದ್ರೆ ಕರ್ಣ. ಈ ದಂಪತಿ ಮಗುವನ್ನ ಪಡೆದು ಪ್ರೀತಿಯಿಂದ ಸಾಕಿ ವಸುಸೇನ ಅಂತ ನಾಮಕರಣ ಮಾಡ್ತಾರೆ. ಮಗುವಿನ ಕಿವಿಯಲ್ಲಿ ಚಿನ್ನದ ಓಲೆಗಳಿರುತ್ತೆ. ಅದಕ್ಕೆ ಮುಂದೆ ಕರ್ಣ ಅನ್ನೋ ಹೆಸರು ಬರುತ್ತೆ. ಇದ್ರ ಜೊತೆಗೆ ಕರ್ಣನಿಗೆ ಹುಟ್ಟಿನಿಂದನೇ ಎದೆಯಲ್ಲಿ ಗಟ್ಟಿಯಾದಂತಹ ಒಂದು ಕವಚ ಕೂಡ ಇರುತ್ತೆ. ಕರ್ಣನನ್ನ ಸೂತಪುತ್ರ ಅಂತಾನೂ ಕರೀತಾ ಇದ್ರು. ಕ್ಷತ್ರಿಯ ಪುರುಷ ಹಾಗೂ ಬ್ರಾಹ್ಮಣ ಹೆಣ್ಣಿಗೆ ಹುಟ್ಟಿದ ಮಗುವನ್ನ ಸೂತ ಅಂತ ಕರೀತಾ ಇದ್ರು. ಜೊತೆಗೆ ಸಾರಥಿಯ ಮಕ್ಕಳಿಗೂ ಕೂಡ ಸೂತಪುತ್ರರು ಅಂತ ಕರೀತಾ ಇದ್ರು. ಅದು ಒಂಥರ ಹೀಯಾಳಿಸುವಂತಹ ಪದ. ರಾಜ ಮನೆತನದವನು ಅಲ್ಲ ಅಂತ ಹೀಯಾಳಿಸೋದಿಕ್ಕೇನೆ ಸೂತಪುತ್ರ ಅನ್ನೋ ಹೆಸರನ್ನ ಹಿಡಿದು ಕರ್ಣನಿಗೆ ಆ ಥರ ಕರೀತಾ ಇದ್ರು. ಕರ್ಣ ಕ್ಷತ್ರಿಯನೇ, ಆದ್ರೆ ಸಾಮಾನ್ಯ ಸಾರಥಿಯ ಮಗ. ಆದ್ರಿಂದ ರಾಜವಂಶಸ್ಥರು ಕಲಿಯುವಂತಹ ಶಿಕ್ಷಣ, ಆ ಸೌಲಭ್ಯಗಳು ಅವನಿಗೆ ಇರಲಿಲ್ಲ. ಕರ್ಣ ಹಸ್ತಿನಾಪುರ ನಗರದಲ್ಲೇ ಬೆಳೀತಾನೆ. ಆವಾಗ ದ್ರೋಣಾಚಾರ್ಯ ಮತ್ತು ಕೃಪಾಚಾರ್ಯ ಇವರು ರಾಜರ ಮಕ್ಕಳಿಗೆ ಬಿಲ್ಲು ವಿದ್ಯೆಯನ್ನ ಕಲಿಸ್ತಾ ಇರ್ತಾರೆ. ಕರ್ಣ ಕೂಡ ರಾಜರ ಮಕ್ಕಳ ಜೊತೆಗೆ ಸೇರ್ಕೊಂಡು ಈ ಗುರುಗಳಿಂದ ವಿದ್ಯೆಯನ್ನ ಕಲಿತಾನೆ. ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡೋದು ಅಂದ್ರೆ ತುಂಬಾ ದೊಡ್ಡ ವಿದ್ಯೆ. ಆದ್ರೆ ಅದನ್ನ ಹೇಳ್ಕೊಡೋಕೆ ದ್ರೋಣಾಚಾರ್ಯರು ಒಪ್ಪೋದಿಲ್ಲ. ಯಾಕಂದ್ರೆ ಕರ್ಣ ರಾಜನ ಮಗ ಅಲ್ಲ, ಸಾಮಾನ್ಯ ಒಬ್ಬ ಸಾರಥಿಯ ಮಗ. ಆಗ ಕರ್ಣ ಯೋಚನೆ ಮಾಡ್ತಾನೆ, ನಾನು ಬ್ರಹ್ಮಾಸ್ತ್ರವನ್ನ ಬೇರೆ ಯಾರಿಂದಾದ್ರೂ ಕಲಿಬೇಕು, ದ್ರೋಣಾಚಾರ್ಯರನ್ನು ಬಿಟ್ಟು. ಅಂದ್ರೆ ಅವರು ಸಾರಥಿಯ ಮಗ ಅನ್ನೋದು ಯಾರಿಗೆ ಗೊತ್ತಿರಲ್ವೋ ಅಂತಹ ಗುರುಗಳಿಂದ ಕಲಿಬೇಕು ಅಂತ ಅವನು ಒಂದು ತೀರ್ಮಾನಕ್ಕೆ ಬರ್ತಾನೆ. ಆಗಿನ ಕಾಲದಲ್ಲಿ ಪರಶುರಾಮರು ತುಂಬಾ ದೊಡ್ಡ ಗುರುಗಳು. ಅಂದ್ರೆ ಈ ಶಸ್ತ್ರಾಸ್ತ್ರ ವಿದ್ಯೆಯನ್ನ ಕಲಿಸುವಂತಹ ಗುರುಗಳಾಗಿರ್ತಾರೆ. ಅವರಿಂದಲೇ ಬ್ರಹ್ಮಾಸ್ತ್ರ ಪ್ರಯೋಗ ಹಾಗೂ ಬೇರೆ ಬೇರೆ ವಿದ್ಯೆಗಳನ್ನ ಕಲಿಬೇಕು ಅಂತ ಕರ್ಣ ಅನ್ಕೋತಾನೆ. ಆದ್ರೆ ಪರಶುರಾಮ ಬ್ರಾಹ್ಮಣರಿಗೆ ಮಾತ್ರ ವಿದ್ಯೆಯನ್ನ ಹೇಳ್ಕೊಡ್ತಾ ಇದ್ರು. ಯಾಕಂದ್ರೆ ಪರಶುರಾಮರಿಗೆ ಕ್ಷತ್ರಿಯರನ್ನ ಕಂಡ್ರೆ ಆಗ್ತಾ ಇರ್ಲಿಲ್ಲ. ಅದೊಂದು ಬೇರೆನೇ ಇತಿಹಾಸ ಇದೆ. ಅದಕ್ಕಾಗಿ ನಾನು ಬ್ರಾಹ್ಮಣ ಅಂತ ಸುಳ್ಳು ಹೇಳ್ಕೊಂಡು ಕರ್ಣ ಪರಶುರಾಮರ ಬಳಿಗೆ ಹೋಗಿ ಅವರ ಆಶ್ರಮದಲ್ಲಿ ಇದ್ದು ವಿದ್ಯೆಯನ್ನ ಕಲಿತಾನೆ. ಆದ್ರೆ ಈ ಸುಳ್ಳು ತುಂಬಾ ದಿನ ಬಾಳಿಕೆ ಬರಲ್ಲ ಅನ್ನೋದು ಕರ್ಣನಿಗೆ ಗೊತ್ತಿರಲಿಲ್ಲ. ಒಂದ್ಸಲ ಗುರು ಪರಶುರಾಮರಿಗೆ ನಿದ್ರೆ ಬರುತ್ತೆ. ಆವಾಗ ಕರ್ಣ ಹೇಳ್ತಾನೆ, ನೀವು ನನ್ನ ಕಾಲ್ ಮೇಲೇನೆ ಮಲ್ಕೊಳ್ಳಿ ಗುರುಗಳೇ ಅಂತ. ಗುರುಗಳು ನಿದ್ರೆ ಮಾಡ್ತಾ ಇರ್ಬೇಕಾದ್ರೆ ಒಂದು ದುಂಬಿ ಬಂದು ಕರ್ಣನ ತೊಡೆಯ ಮೇಲೆ ಕೂತು ಕಚ್ಚಕ್ ಶುರು ಮಾಡುತ್ತೆ. ಕರ್ಣ ತುಟಿ ಕಚ್ಕೊಂಡು ಆ ನೋವನ್ನ ಸಹಿಸ್ಕೊಳ್ತಾನೆ. ರಕ್ತ ಹರಿಯೋಕೆ ಶುರು ಆಗುತ್ತೆ. ಆದ್ರೆ ಕರ್ಣ ಗುರುವಿನ ನಿದ್ರೆಗೆ ಅಡ್ಡಿಪಡಿಸೋದಿಲ್ಲ. ಗುರು ಪರಶುರಾಮರಿಗೆ ಎಚ್ಚರ ಆಗಿ ಅವರು ನೋಡಿದಾಗ ಕರ್ಣನಿಗೆ ದುಂಬಿ ಕಚ್ಚಿರೋದು, ಅಲ್ಲಿಂದ ರಕ್ತ ಹರಿತಾ ಇರೋದು ಕಂಡುಬರುತ್ತೆ. ಆಗ ಪರಶುರಾಮರಿಗೆ ಅನುಮಾನ ಬರುತ್ತೆ, ಒಬ್ಬ ಬ್ರಾಹ್ಮಣ ಇಷ್ಟೆಲ್ಲ ನೋವನ್ನ ಸಹಿಸಿಕೊಳ್ಳೋಕೆ ಸಾಧ್ಯನೇ ಇಲ್ಲ, ಹಾಗಾದ್ರೆ ಕರ್ಣ ನೀನು ಕ್ಷತ್ರಿಯನೇ ಇರಬೇಕು, ನಿಜ ಹೇಳುವಂತ ಪರಶುರಾಮ ಬೈತಾರೆ. ಆಗ ಕರ್ಣ ಸತ್ಯವನ್ನ ಒಪ್ಕೊಂಡು ಕ್ಷಮೆ ಕೇಳ್ತಾನೆ. ಈ ಮೋಸವನ್ನ ಪರಶುರಾಮ ಕ್ಷಮಿಸೋದಿಲ್ಲ. ನಿಂಗೆ ಕಲಿಸಿದ ವಿದ್ಯೆಯನ್ನ ವಾಪಸ್ ಪಡೆಯೋಕಂತೂ ಆಗಲ್ಲ, ಆದ್ರೆ ಈ ವಿದ್ಯೆ ಸರಿಯಾದ ಸಮಯದಲ್ಲಿ ನಿಂಗೆ ಮರೆತು ಹೋಗಲಿ ಅಂತ ಪರಶುರಾಮ ಶಾಪ ಕೊಡ್ತಾರೆ.
ಮುಂದೆ ಕರ್ಣ ಮತ್ತೆ ಹಸ್ತಿನಾಪುರಕ್ಕೆ ಬರ್ತಾನೆ. ದ್ರೋಣಾಚಾರ್ಯರ ಬಳಿ ಅವನು ವಿದ್ಯೆ ಕಲಿಯುವಾಗಲೇ ಹಿಂದೆ ದುರ್ಯೋಧನನ ಜೊತೆಗೆ ಒಳ್ಳೆ ಸ್ನೇಹವನ್ನ ಮಾಡ್ಕೊಂಡಿದ್ದ. ಇಡೀ ರಾಜಮನೆತನದಲ್ಲಿ ಅರ್ಜುನನಿಗೆ ಸಮನಾಗಿ ಬಿಲ್ಲು ಪ್ರಯೋಗ ಮಾಡೋರು ಇರಲೇ ಇಲ್ಲ. ಒಬ್ಬನೇ ಒಬ್ಬ ಇದ್ದಿದಂದ್ರೆ ಅದು ಕರ್ಣ ಮಾತ್ರ. ಆದ್ರೆ ಕರ್ಣ ರಾಜರ ಮನೆತನದವನು ಅಲ್ಲ. ಒಂದ್ಸಲ ಬಿಲ್ಲಿನ ಸ್ಪರ್ಧೆಯನ್ನ ಈ ರಾಜ ಮನೆತನದವರೆಲ್ಲ ಏರ್ಪಡಿಸ್ತಾರೆ. ಆ ಸಮಯದಲ್ಲಿ ಕರ್ಣ ಕೂಡ ಬರ್ತಾನೆ. ಆದ್ರೆ ಕರ್ಣ ಸಾರಥಿಯ ಮಗ, ಆದ್ರಿಂದ ಅವನಿಗೆ ಸ್ಪರ್ಧೆಯಲ್ಲಿ ಭಾಗವಹಿಸೋಕೆ ಅವಕಾಶ ಇಲ್ಲ ಅಂತ ಎಲ್ಲರೂ ಹೇಳ್ತಾರೆ. ಆಗ ಅವನ ಸಹಾಯಕ್ಕೆ ದುರ್ಯೋಧನ ಬರ್ತಾನೆ. ಕೂಡಲೇ ಕರ್ಣನನ್ನ ದುರ್ಯೋಧನ ಅಂಗರಾಜ್ಯದ ಅಧಿಪತಿಯನ್ನಾಗಿ ನೇಮಕ ಮಾಡಿಬಿಡ್ತಾನೆ. ಆಗ ಅವನು ಕರ್ಣ ರಾಜ ಆಗ್ತಾನೆ. ಆಗ ದುರ್ಯೋಧನ ಹೇಳ್ತಾನೆ, ಈತನಿಗೆ ರಾಜನ ಅರ್ಹತೆ ಬಂದಿದೆ, ಹಾಗಾಗಿ ಈ ಸ್ಪರ್ಧೆಯಲ್ಲಿ ಅವನು ಭಾಗವಹಿಸಬಹುದು ಅಂತ. ಈ ಘಟನೆಯ ನಂತರ ಕರ್ಣ ಮತ್ತು ದುರ್ಯೋಧನನ ಸ್ನೇಹ ತುಂಬಾ ಡೀಪ್ ಆಗುತ್ತೆ, ತುಂಬಾ ಆಪ್ತ ಹಾಗೂ ನಿಷ್ಠ ಆಗ್ಬಿಡ್ತಾನೆ ಕರ್ಣ ದುರ್ಯೋಧನನಿಗೆ. ಇವಿಷ್ಟು ಕರ್ಣನ ಒಂದು ಹಿನ್ನೆಲೆ. ಮುಂದೆ ಕುರುಕ್ಷೇತ್ರ ಯುದ್ಧ ಆಗುತ್ತೆ. ಆ ಸಮಯದಲ್ಲಿ ಕರ್ಣ ದುರ್ಯೋಧನನ ಪರವಾಗಿ ಯುದ್ಧ ಮಾಡ್ತಾನೆ. ಯುದ್ಧಕ್ಕೆ ಮುನ್ನ ಆತನನ್ನ ಶ್ರೀಕೃಷ್ಣ ಹಾಗೂ ಕುಂತಿ ಭೇಟಿ ಮಾಡಿ ಅವನ ಜನನದ ರಹಸ್ಯವನ್ನ ಹೇಳ್ತಾರೆ. ಕೃಷ್ಣ ಮತ್ತು ಕುಂತಿ ಹೇಳ್ತಾರೆ, ನೀನು ಕೂಡ ಕುಂತಿ ಪುತ್ರನೇ, ಹಾಗಾಗಿ ನೀನು ಪಾಂಡವರ ಜೊತೆ ಸೇರ್ಕೋ, ದುರ್ಯೋಧನನ ಜೊತೆ ಹೋಗ್ಬೇಡ ಅಂತ. ಕರ್ಣನಿಗೆ ತಡೆಯಲಾಗದ ದುಃಖವಾದ್ರೂ ಕೂಡ ಆಪ್ತ ಮಿತ್ರ ದುರ್ಯೋಧನನ ಪರವಾಗಿಯೇ ನಿಲ್ತೀನಿ ಅಂತ ದೃಢವಾಗಿ ಹೇಳ್ಬಿಡ್ತಾನೆ. ಕರ್ಣ ತುಂಬಾ ಶಕ್ತಿಶಾಲಿ ಮತ್ತೆ ಅವನ ಹತ್ರ ಕುಂಡಲ ಮತ್ತು ಕವಚ ಇರೋದ್ರಿಂದ ಅವನನ್ನ ಕೊಲ್ಲೋಕೆ ಆಗಲ್ಲ. ಯಾಕಂದ್ರೆ ಇವುಗಳನ್ನ ಅಮೃತದಿಂದ ತಯಾರು ಮಾಡಿರ್ತಾರೆ. ಯಾರು ಇದನ್ನ ಧರಿಸಿರ್ತಾರೋ ಅವರನ್ನ ಕೊಲ್ಲೋದಿಕ್ಕೆ ಆಗೋದೇ ಇಲ್ಲ. ಅದಕ್ಕೆ ಈ ತರ ಸೆಂಟಿಮೆಂಟ್ ಆಗಿ ಮರಳು ಮಾಡಿ ನಮ್ಮ ಕಡೆಗೆ ಎಳ್ಕೊಳ್ಬೇಕು ಅನ್ನೋದು ಕೃಷ್ಣನ ತಂತ್ರ ಆಗಿರುತ್ತೆ. ಆದರೆ ಆ ಪ್ಲಾನ್ ಫೇಲ್ ಆಗುತ್ತೆ. ಹಾಗಾಗಿ ಉಳಿದಿರೋದು ಒಂದೇ ಉಪಾಯ, ಅದು ಕವಚ ಮತ್ತು ಓಲೆಗಳನ್ನ ಕರ್ಣನ ದೇಹದಿಂದ ಹೊರಗಡೆ ತಗೊಂಡು ಬರೋದು. ಈ ತರ ಒಂದು ಉಪಾಯ ನಡೀತಾ ಇದೆ ಅನ್ನೋದು ಸೂರ್ಯದೇವನಿಗೆ ಗೊತ್ತಾಗುತ್ತೆ. ಹಾಗಾಗಿ ಸೂರ್ಯದೇವ ಭೂಮಿಗೆ ಬರ್ತಾನೆ, ಕರ್ಣನ ಮುಂದೆ ಬಂದು ನಿಂತ್ಕೊಳ್ತಾನೆ. ನಿನ್ನ ಕಿವಿಯ ಓಲೆ ಹಾಗೂ ಎದೆಯ ಕವಚವನ್ನ ನಾನ್ ಕೊಟ್ಟಿದ್ದೀನಿ, ಅದನ್ನ ನೀನು ಯಾರಿಗೂ ಕೊಡಬೇಡ, ಅದನ್ನ ಕೆಲವರು ಕಿತ್ತುಕೊಳ್ಳೋಕೆ ಪ್ರಯತ್ನ ಮಾಡಬಹುದು ಅಂತ ಸೂರ್ಯದೇವ ಎಚ್ಚರಿಕೆ ಕೊಟ್ಟು ಅಲ್ಲಿಂದ ಹೋಗ್ತಾನೆ. ಕುಂತಿಯ ಮಗ ಅರ್ಜುನ. ಅರ್ಜುನನ ನಿಜವಾದ ತಂದೆ ಇಂದ್ರ. ಅರ್ಜುನನಿಗೆ ಸಹಾಯ ಮಾಡೋದಕ್ಕೆ ಇಂದ್ರ ತೀರ್ಮಾನ ಮಾಡ್ತಾನೆ. ಅದಕ್ಕೆ ಇಂದ್ರ ಬ್ರಾಹ್ಮಣನ ವೇಷದಲ್ಲಿ ಬಂದು ಕುಂಡಲ ಹಾಗೂ ಎದೆಯ ಕವಚವನ್ನ ದಾನವಾಗಿ ಕೊಡು ಕರ್ಣ ಅಂತ ಬೇಡ್ಕೊಳ್ತಾನೆ. ಕರ್ಣ ಅಂದ್ರೆ ದಾನಶೂರ ಅನ್ನೋ ಮಾತನ್ನ ಎಲ್ಲರೂ ಆವಾಗ ಹೇಳ್ತಾ ಇದ್ರು. ಅದು ಒಂಥರ ಕರ್ಣನ ವೀಕ್ನೆಸ್ ಕೂಡ ಹೌದು. ಯಾರು ಏನೇ ದಾನ ಕೇಳಿದ್ರು ಅದನ್ನ ಕೊಟ್ಟು ಬಿಡ್ತಾ ಇದ್ದ. ಒಂದು ನದಿಯಲ್ಲಿ ಬೆಳಿಗ್ಗೆ ಸಮಯದಲ್ಲಿ ಕರ್ಣ ನಿಂತುಕೊಂಡು ಸೂರ್ಯನನ್ನ ಪೂಜೆ ಮಾಡ್ತಾ ಇರ್ತಾನೆ. ಆ ಸಮಯದಲ್ಲಿ ಇಂದ್ರ ಬ್ರಾಹ್ಮಣನಾಗಿ ಬಂದು ನಿನ್ನ ಎದೆಯ ಕವಚ ಕುಂಡಲವನ್ನ ನನಗೆ ಕೊಡು ಅಂತ ಭಿಕ್ಷೆ ಬೇಡ್ತಾನೆ. ಬ್ರಾಹ್ಮಣನ ವೇಷದಲ್ಲಿ ಬಂದವನು ಇಂದ್ರ. ಇವೆಲ್ಲ ಕಪಟ ನಾಟಕ ಅನ್ನೋದು ಕರ್ಣನಿಗೆ ಆಗ್ಲೇ ಗೊತ್ತಾಗುತ್ತೆ. ಆದ್ರೂ ಕೂಡ ದಾನ ಮಾಡದೆ ಇರೋಕೆ ಆಗಲ್ಲ, ಯಾಕಂದ್ರೆ ಅದು ಅವನ ಹುಟ್ಟುಗುಣ. ಹಾಗಾಗಿ ಅವನು ಕಿವಿಯಿಂದ ಕುಂಡಲಗಳನ್ನ ಹಾಗೂ ಎದೆಯಿಂದ ಕವಚವನ್ನ ಕಿತ್ತು ಇಂದ್ರನಿಗೆ ಕೊಟ್ಟು ಬಿಡ್ತಾನೆ. ಕಿವಿಯಿಂದ ಎದೆಯಿಂದ ಎಲ್ಲ ರಕ್ತ ಹರಿಯುತ್ತೆ, ಯಾಕಂದ್ರೆ ಅವೆರಡೂ ಕೂಡ ಕರ್ಣನಿಗೆ ಹುಟ್ಟಿನಿಂದಲೇ ಚರ್ಮಕ್ಕೆ ಅಂಟ್ಕೊಂಡಿರುತ್ತೆ. ಅಷ್ಟೆಲ್ಲ ನೋವಾದ್ರೂ ಕರ್ಣ ದಾನವನ್ನ ಮಾಡೇ ಬಿಡ್ತಾನೆ. ತಂದೆ ಸೂರ್ಯದೇವ ಹೇಳಿರುವಂತಹ ಮಾತು ಅವನಿಗೆ ಆ ಸಮಯದಲ್ಲಿ ಮರ್ತೆ ಹೋಗಿರುತ್ತೆ. ಆನಂತರ ಕುರುಕ್ಷೇತ್ರ ಯುದ್ಧ ಶುರು ಆಗುತ್ತೆ. ಅನೇಕ ಸೈನಿಕರು, ಯೋಧರು, ಕೌರವರ ಕಡೆಯವರು, ಪಾಂಡವರ ಕಡೆಯವರೆಲ್ಲ ಸಾಯೋಕೆ ಶುರು ಆಗುತ್ತೆ. ಕುರುಕ್ಷೇತ್ರ ಯುದ್ಧದ ಹದಿನೇಳನೇ ದಿನ ಕರ್ಣ ಹಾಗೂ ಅರ್ಜುನನ ನಡುವೆ ಕಾಳಗ ಆರಂಭ ಆಗುತ್ತೆ. ಅರ್ಜುನನಿಗೆ ಶ್ರೀಕೃಷ್ಣ ಸಾರಥಿಯಾಗಿ ಅಂದ್ರೆ ರಥವನ್ನ ಚಾಲನೆ ಮಾಡ್ತಾ ಇರ್ತಾನೆ. ಆದ್ರೆ ಕರ್ಣನ ಸಾರಥಿಯಾಗಿದ್ದವನು ಶಲ್ಯ. ಈ ಶಲ್ಯ ಮತ್ತು ಕರ್ಣನ ನಡುವೆ ಮನಸ್ತಾಪ ಇರುತ್ತೆ, ಜಗಳ ಆಗ್ತಾ ಇರುತ್ತೆ. ಹೀಗಾಗಿ ಶಲ್ಯ ಸರಿಯಾಗಿ ಸಹಕಾರ ನೀಡೋದಿಲ್ಲ. ಒಂದು ಹಂತದಲ್ಲಿ ಶಲ್ಯ ಕರ್ಣನನ್ನ ಬಿಟ್ಟು, ಆ ಯುದ್ಧ ಭೂಮಿಯಲ್ಲಿ ಬಿಟ್ಟು, ನಾನು ರಥವನ್ನ ಮುನ್ನಡೆಸೋದಿಲ್ಲ, ನೀನೇ ನೋಡ್ಕೋ ರಥವನ್ನ ಅಂತ ಹೇಳಿ ಬಿಟ್ಟು ಹೊರಟೋಗ್ಬಿಡ್ತಾನೆ. ಆದರೂ ಕೂಡ ಕರ್ಣ ರಥವನ್ನ ಮುನ್ನಡೆಸ್ಕೊಂಡು ಬಿಲ್ಲನ್ನ ಪ್ರಯೋಗ ಮಾಡಿಕೊಂಡು ಅರ್ಜುನನ ವಿರುದ್ಧ ಹೋರಾಟ ಮಾಡ್ತಾನೆ ಹೋಗ್ತಾನೆ. ಕೊನೆಗೆ ಅರ್ಜುನನ ವಿರುದ್ಧ ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡಬೇಕು ಅಂತ ನೋಡ್ತಾನೆ. ಆದ್ರೆ ಅವನಿಗೆ ಶಾಪ ಇರುತ್ತೆ, ಗುರು ಪರಶುರಾಮ ಕೊಟ್ಟಿರುವಂತಹ ಶಾಪ. ನಿಂಗೆ ಸರಿಯಾದ ಸಮಯದಲ್ಲಿ ಶ್ಲೋಕ ವಿದ್ಯೆ ಎಲ್ಲ ಮರೆತು ಹೋಗಬೇಕು ಅನ್ನೋದು ಶಾಪ. ಆಗ ಕರ್ಣನಿಗೆ ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡುವಂತಹ ಮಂತ್ರ ನೆನಪೇ ಆಗೋದಿಲ್ಲ. ಪ್ರಯೋಗ ಹೇಗೆ ಮಾಡೋದು ಅನ್ನೋದು ನೆನಪಿಗೆ ಬರ್ತಾ ಇಲ್ಲ. ಇದೇ ಸಮಯದಲ್ಲಿ ರಥದ ಚಕ್ರ ಅದು ನೆಲದ ಮಣ್ಣಿನಲ್ಲಿ ಹೂತ್ ಹೋಗುತ್ತೆ. ಹಾಗಾಗಿ ಕರ್ಣ ರಥದಿಂದ ಕೆಳಕ್ಕೆ ಇಳಿದು ಚಕ್ರವನ್ನ ಎತ್ತೋದಿಕ್ಕೆ ಅಂತ ಹೋಗ್ತಾನೆ. ಆ ಸಮಯದಲ್ಲಿ ಅರ್ಜುನ ಅವನಿಗೆ ಬಾಣವನ್ನ ಬಿಟ್ಟು ಕೊಂದು ಹಾಕ್ತಾನೆ. ಈಗ ಕರ್ಣನ ಎದೆಯ ಕವಚ ಮತ್ತು ಓಲೆಗಳ ವಿಷಯಕ್ಕೆ ಬರೋಣ. ಛತ್ತೀಸ್ಗಢದ ಬಿಜಾಪುರ ಅನ್ನೋ ಒಂದು ಪ್ಲೇಸ್ ಇದೆ. ಅಲ್ಲಿಂದ ಐವತ್ತು ಕಿಲೋಮೀಟರ್ ದೂರದಲ್ಲಿ ಒಂದು ದೊಡ್ಡ ಗುಹೆ ಇದೆ. ಅದು ಬಹಳ ಪವಿತ್ರವಾದ ಕ್ಷೇತ್ರ, ಧಾರ್ಮಿಕ ಕ್ಷೇತ್ರ. ಇದನ್ನ ಸಕಲ ನಾರಾಯಣ ಗುಹೆ ದೇವಾಲಯ ಅಂತ ಕರೀತಾರೆ. ಇಲ್ಲಿ ಶ್ರೀಕೃಷ್ಣ ಮತ್ತು ನಾಗಶೇಷನ ಮೂರ್ತಿ ಇದೆ. ಈ ಗುಹೆಯಲ್ಲಿ ಕರ್ಣನ ಓಲೆಗಳು ಮತ್ತು ಕವಚಗಳು ಇದೆ ಅಂತ ಸ್ಥಳೀಯರು ನಂಬ್ತಾರೆ. ಇಂದ್ರ ಕರ್ಣನ ಓಲೆ ಮತ್ತು ಕವಚವನ್ನ ತಗೊಂಡು ಸ್ವರ್ಗಲೋಕಕ್ಕೆ ಹೋಗೋಕೆ ಪ್ರಯತ್ನ ಮಾಡ್ತಾನೆ. ಅಂದ್ರೆ ಅವನು ಬ್ರಾಹ್ಮಣನ ವೇಷದಲ್ಲಿ ಬಂದು ಅವೆರಡನ್ನ ತಗೊಂಡಿರ್ತಾನಲ್ಲ, ಆ ಸಮಯದಲ್ಲಿ ವಾಪಸ್ ಸ್ವರ್ಗಲೋಕಕ್ಕೆ ಹೋಗೋಕ್ ನೋಡ್ತಾನೆ. ಆದ್ರೆ ಅವೆರಡರ ಶಕ್ತಿ ಎಷ್ಟಿರುತ್ತೆ ಅಂದ್ರೆ ಅದರಿಂದ ತುಂಬಾ ತಾಪಮಾನ ಅಂದ್ರೆ ಹೀಟ್ ಬರ್ತಾ ಇರುತ್ತೆ. ಯಾಕಂದ್ರೆ ಅದು ಸೂರ್ಯದೇವ ಕೊಟ್ಟಿರುವಂತಹ ವಸ್ತು. ಆ ಬಿಸಿಯನ್ನ ಇಂದ್ರನಿಗೆ ತಡೆದುಕೊಳ್ಳೋಕೆ ಆಗಲ್ಲ. ಇದನ್ನೇನಾದ್ರೂ ನಾನು ಸ್ವರ್ಗಲೋಕಕ್ಕೆ ತಗೊಂಡು ಹೋದ್ರೆ ಅಲ್ಲಿ ಏನಾದ್ರೂ ಸಮಸ್ಯೆ ಆಗಬಹುದು ಅಂತ ಇಂದ್ರನಿಗೆ ಅನ್ಸುತ್ತೆ. ಅದಕ್ಕೆ ಅದನ್ನ ಭೂಮಿಯಲ್ಲಿ ಅಡಗಿಸಿ ಇಡಬೇಕು, ಯಾರು ದುಷ್ಟರ ಕೈಗೆ ಇದು ಸಿಗಬಾರ್ದು ಅಂತ ಇಂದ್ರ ಅನ್ಕೊಳ್ತಾನೆ. ಅದಕ್ಕೆ ಬಿಜಾಪುರದ ಈ ಗುಹೆಯಲ್ಲಿ ಅದನ್ನ ಇಂದ್ರ ಗುಪ್ತವಾಗಿ ಇರಿಸ್ತಾನೆ. ಇನ್ನೊಂದು ದಂತಕತೆ ಪ್ರಕಾರ ಇಂದ್ರ ಇವುಗಳನ್ನ ಹಿಮಾಲಯದ ಸ್ವರ್ಗರೋಹಿಣಿ ಅಂತ ಪರ್ವತಗಳ ಸಾಲಿನಲ್ಲಿ ಬಚ್ಚಿಡ್ತಾನೆ. ಈ ಸ್ಥಳಕ್ಕೆ ಯಾರು ಹೋಗೋಕೆ ಆಗೋದಿಲ್ಲ. ಮತ್ತೊಂದು ದಂತಕತೆ ಪ್ರಕಾರ ಇಂದ್ರ ಇವುಗಳನ್ನ ವಾಪಸ್ ಸೂರ್ಯದೇವನಿಗೆ ಕೊಟ್ಟು ಬಿಡ್ತಾನೆ. ಅದು ಇಂದಿಗೂ ಕೂಡ ಸೂರ್ಯದೇವನ ಹತ್ರ ಇದೆ ಅಂತಾನೂ ಕೆಲವರು ಹೇಳ್ತಾರೆ. ಅಂತೂ ಕರ್ಣನ ಕುಂಡಲ ಮತ್ತು ಕವಚ ಇವತ್ತಿಗೂ ಕೂಡ ಒಂದು ದೊಡ್ಡ ರಹಸ್ಯ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.